ಓಂ ಅರಹಂ ನಮಃ. ಶ್ರೀ ವೃಷಭನಾಥಾಯ ನಮಃ. ಶ್ರೀ ಮಾನತುಂಗಾಚಾರ್ಯ ದೇವ ವಿರಚಿತ ಭಕ್ತಾಮರ ಸ್ತೋತ್ರ 13. ವಕ್ತ್ರಂ ಕ್ವತೆ ಸುರನರುರಾಗನೇತ್ರಹಾರಿ ನಿಶೇಷ ನಿರ್ಜಿತ ಜಗತ್ರಿತಯೋಪಮಾನಂ ಬಿಂಬಂ ಕಲಂಕಮಲಿನಂ ಕ್ವ ನಿಶಾಕರಸ್ಯ ಯದ್ವಾಸರೇ ಭವತಿ ಪಾಂಡುಪಲಾಶಕಲ್ಪಂ. ಈ ಶ್ಲೋಕದ ಪದಗಳ ಅರ್ಥ ಹೀಗಿವೆ. ನಿಶೇಷ ನಿರ್ಜಿತ ಅರ್ಥಾತ್ ನಿಶೇಷವಾಗಿ ಗೆದ್ದ, ಜಗತ್ರಿತಪಯೋಪ ಮೌನಂ ಅರ್ಥಾತ್ ಮೂರು ಲೋಕಕ್ಕೆ ಸಮಾನವಾಗಿದ್ದು, ಸುರನರೊರಾಗ ಅರ್ಥಾತ್ ದೇವತೆಗಳ, ಮನುಷ್ಯರ, ನಾಗಗಳ, ನೇತ್ರಹಾರಿ ಅರ್ಥಾತ್ ಕಣ್ಗಳನ್ನು ಆಕರ್ಷಿಸುವ, ತೇ ಅರ್ಥಾತ್ ನಿಮ್ಮ, ವಕ್ತ್ರಂ ಅರ್ಥಾತ್ ಮುಖವು, ಕ್ವ ಅರ್ಥಾತ್ ಎಲ್ಲಿ, ನಿಶಾಕರಸ್ಯ ಅರ್ಥಾತ್ ಚಂದ್ರನ, ಕಲಂಕಮಲಿನಂ ಅರ್ಥಾತ್ ಕಳಂಕದಿಂದ ಮಲಿನವಾದ, ಬಿಂಬಂ ಅರ್ಥಾತ್ ಬಿಂಬವು, ಕ್ವ ಅರ್ಥಾತ್ ಎಲ್ಲಿ, ಯಾವ ಬಿಂಬವು, ವಾಸರೆ ಅರ್ಥಾತ್ ಪಾತ್ರಕಾಲದಲ್ಲಿ, ಪಾಂಡುಪಲಾಶಕಲ್ಪಂ ಅರ್ಥಾತ್ ಬಿಳಿಚಿಕುಡ ಮುತ್ತಗದ ಎಲೆಗೆ ಸಮಾನವಾಗಿ, ಭವಂತಿ ಅರ್ಥಾತ್ ಆಗುತ್ತದೆ. ಈ ಶ್ಲೋಕದ ಭಾವಾರ್ಥ ಹೀಗಿವೆ. ಮೂರು ಲೋಕಗಳಿಗೆ ಸಮಾನರು ದೇವತೆ, ನಾಗದೇವತೆ, ಮನುಷ್ಯ ಮೊದಲಾದವರ ಕಣ್ಗಳಿಗೆ ಸಂತೋಷವುಂಟು ಮಾಡತಕ್ಕವರು ಆದ ನಿಮ್ಮ ಮುಖವೆಲ್ಲಿ?
ದೋಷಯುಕ್ತವೂ ಪ್ರಭಾತ ಕಾಲದಲ್ಲಿ ಒಣಗಿದ ಮುತ್ತುಗದ ಎಲೆಯಂತೆ ಬಿಳಿಚಿಕೊಂಡಂತೆ ಕಾಣತಕ್ಕದ್ದು ಆದ ಚಂದ್ರ ಬಿಂಬವೆಲ್ಲಿ? ಇಲ್ಲಿ ಜಿನೇಶ್ವರರ ಮುಖಕ್ಕೆ ಚಂದ್ರಬಿಂಬದ ಸಾದೃಶ್ಯವು ಸರಿಸಮಾನವಾಗಲಾರದು ಎಂದು ಭಾವವು.